ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 31:19-21 ಈ ವಚನವನ್ನ ನಾವು ಧ್ಯಾನ ಮಾಡಲಿದ್ದೇವೆ. ಬೆಟ್ಟದ ಸೀಮೆಯ ದಾರಿಯನ್ನ ಯಾಕೋಬನು ಹಿಡಿತಾನೆ. ಲಾಬಾನನು ತನ್ನ ಕುರಿಗಳ ಉಣ್ಣೆಯನ್ನು ಕತ್ತರಿಸುವುದಕ್ಕೋಸ್ಕರ ಹೋಗಿದ್ದನು. ಹೀಗಿರುವಲ್ಲಿ ರಾಹೇಳು ತನ್ನ ತಂದೆಯ ಮನೆಯಲ್ಲಿದ್ದ ವಿಗ್ರಹಗಳನ್ನು ಕದ್ದುಕೊಂಡಳು. ಅದಲ್ಲದೆ ಯಾಕೋಬನು ತಾನು ಹೋಗುತ್ತೇನೆಂದು ಅರಾಮ್ಯನಾದ ಲಾಬಾನನಿಗೆ ತಿಳಿಸದೆ ಅವನನ್ನು ಮೋಸಗೊಳಿಸಿ ಓಡಿ ಹೋದನು. ಹೀಗೆ ಅವನು ತನ್ನ ಆಸ್ತಿಯನ್ನೆಲ್ಲ ತೆಗೆದುಕೊಂಡು ಓಡಿ ಹೋಗಿ ಯೂಫ್ರಟಿಸ್ ಮಹಾನದಿಯನ್ನು ದಾಟಿ ಗಿಲ್ಯಾದೆಂಬ ಬೆಟ್ಟದ ಸೀಮೆಯ ದಾರಿಯನ್ನು ಹಿಡಿದನು. ಈಗ ಇಲ್ಲಿ ಯಾಕೋಬನು ದೇವ್ರು ಹೇಳಿದ ಪ್ರಕಾರನೇ ಅವನ್ ಬೆಟ್ಟದ ಸೀಮೆಯನ್ನು ಹಿಡಿದು ಹೋಗ್ತಾನೆ. ತಂದೆ ಊರು ಹೋಗು ಅಂತ ಹೇಳ್ತಾರೆ, ಹೋಗ್ತಾನೆ. ಅಲ್ಲೇ ಇಲ್ಲಿ ತಪ್ಪು ನಡೀತದೆ. ಏನಂತಂದ್ರೆ, ಯಾಕೋಬನ ಹೆಂಡತಿ ರಾಯಲೇಳು ಏನ್ ಮಾಡ್ತಾಳೆ, ಅಲ್ಲಿ ಕದ್ಕೊಂಡ್ಬಿಡ್ತಾಳೆ. ಈ ಕೆಲವು ಸಲ ಹೆಣ್ಣು ಮಕ್ಕಳು ತಂದೆ ಮನೆಯಿಂದ ಕೆಲವು ಸಲ ಹೇಳದೆ ಮಾಡ್ದೇನೆ ಕೆಲವು ವಸ್ತುಗಳನ್ನ ತಗೊಳ್ತಾರೆ. ನಮ್ಮ ಅಪ್ಪನ ಮನೆ, ಹೀಗಾಗಿ ಅದ್ರಲ್ಲಿ ಏನ್ ತಪ್ಪು ಎಂಬುದಾಗಿ ಹೇಳಂತ ಅನೇಕ ಹೆಣ್ಮಕ್ಳುಂಟು. But we need to be very careful, be open. ಒಂದನೇದಾಗಿ ಹೆಣ್ಮಕ್ಳು, ಹೌದು ನಿಮ್ ತಂದೆ ಮನೆನೇ ಇರ್ಬೋದು, ಯಾವುದನ್ನು ಕದಿಬೇಡಿ, ಎಲ್ಲಾನು ಹೇಳ್ರಿ. ನಿಮ್ಗೆ ಹಕ್ಕಿರ್ಬೋದು, ಬಟ್ ಆದ್ರೂ ಸಹ ಎಲ್ಲಾನು ಟ್ರಾನ್ಸ್ಪರೆಂಟ್ ಆಗಿರ್ಲಿ. ಆ ರೀತಿ ಫ್ಯಾಮಿಲಿ ಲೈಫಲ್ಲಿ ನಡೀಲಿ. ಮತ್ತೆ ಇಲ್ಲಿ ಎರಡನೇದಾಗಿ ಯಾಕೋಬ ಲಾಬಾನನಿಗೆ ತಿಳಿಸದೆ ಹೋಗ್ತಾನೆ. ಸೊ ಇಲ್ಲಿ ಯಾಕೋಬ ಒಂದು ತಪ್ಪು ಮಾಡ್ಬಿಡ್ತಾನೆ. ದೇವರು ಹೇಳಿದ್ರಲ್ಲ, ಧೈರ್ಯವಾಗಿ ತಿಳಿಸ್ಬಿಟ್ಟು ಹೋಗು. ಎಷ್ಟೋ ಜನ ಎಂಪ್ಲಾಯೀಸ್ಗಳು ಮಾಡೋದು ಹಿಂಗೇನೆ. ಏನ್ ಮಾಡ್ತಾರೆ ಗೊತ್ತಾ, ಬಾಸ್ಗೆ ಹೇಳೋದೇ ಇಲ್ಲ, ಹೋಗ್ಬಿಡ್ತಾರೆ. ಬಹಳ ಎಚ್ಚರಿಕೆ ಆಗಿರ್ಬೇಕು. ಇದೆಲ್ಲ ಚಿಕ್ಕ ಚಿಕ್ಕ ಕಾರ್ಯಗಳು. ಈ ಚಿಕ್ಕ ಚಿಕ್ಕ ಕಾರ್ಯಗಳಲ್ಲಿ ಅನೇಕ ವೇಳೆ ನಾವೇನಾಗ್ತೀವಿ, ಮೈನಸ್ ಆಗ್ಬಿಡ್ತೀವಿ. ಸೊ ಲಾಬಾನನಿಗೆ ತಿಳಿಸ್ಬೇಕಾಗಿತ್ತು, ಆಸ್ ಎ ಎಂಪ್ಲಾಯಿ ತಿಳಿಸ್ಲಿಲ್ಲ, ಇಲ್ಲಿ ಓಡಿ ಹೋಗ್ಬಿಡ್ತಾನೆ. ಈ ಯಾಕೋಬ ಅನ್ನೋದು ಅರ್ಥನೇ ಮೋಸಗಾರ. ಸೊ ಹೀಗಾಗಿ ಆದ್ರೂ ಅವನೊಂದಿಗೆ ದೇವರು ಇರ್ತಾರೆ. ಯಾಕೆ ಅಂತ ನಾವು ನೋಡುವಾಗ ಯಾಕೋಬನ ಹೃದಯ ಚೆನ್ನಾಗಿತ್ತು. ಪ್ರಿಯ ದೇವರ ಮಕ್ಕಳೇ, ಮೋಸಗೊಳಿಸಬೇಡ್ರಿ, ಯಾರನ್ನೂ ಮೋಸ ಮಾಡಬೇಡಿ. ನಿಮ್ಗೆ ಕೆಲಸ ಕೊಟ್ಟಂತ ಕಂಪನಿಗೆ, ನಿಮ್ಗೆ ಕೆಲಸ ಕೊಟ್ಟಂತ ಮನೆಗೆ, ಅಂಗಡಿಗೆ, ಅಥವಾ ನನಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಅಂತ ನಿಮ್ಗೆ ಅನ್ಯಾಯನೇ ಆಗಿರ್ಬೋದು, ಮೋಸ ಮಾಡಬಾರ್ದು, ಹೇಳ್ಬಿಟ್ಟೆ ಹೋಗ್ರಿ. ಸರಿ, ಈಗ ಇಲ್ಲಿ ಇವನು ಬೆಟ್ಟದ ಸೀಮೆಯನ್ನ ಹಿಡಿತಾನೆ, ದಾರಿಯನ್ನ ಹಿಡಿತಾನೆ. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಎಲ್ಲಿ ಹೋಗ್ತಾ ಇದ್ದೀರಾ ಇವಾಗ, ಯಾವ ಕೆಲಸ ಬಿಟ್ಟು ಹೋಗ್ತಾ ಇದ್ದೀರಾ, ಒಂದ್ ವೇಳೆ ನಿಮ್ಗೆ ಅನ್ಯಾಯ ಆಗಿದೆ ಅಂತ ಹೋಗ್ತಾ ಇದ್ದೀರಾ, ಅಥವಾ ನಿಮಗೆ ದೇವ್ರು ಹೇಳಿ ಹೋಗ್ತಾ ಇದ್ದೀರಾ, ಇದನ್ನೆಲ್ಲ ಪರಿಶೀಲನೆ ನಾವು ಮಾಡ್ಬೇಕಾಗುತ್ತೆ. ಬಟ್ ವೆರಿ ಸಿಂಪಲ್ ಪ್ರಿನ್ಸಿಪಲ್ಸ್, ತತ್ವಗಳನ್ನ ಇಲ್ಲಿ ಕೈಗೊಂಡು ನಡಿಬೇಕು. ಒಂದನೇದಾಗಿ, ಹೆಣ್ಣು ಮಕ್ಕಳು ತಂದೆ ಮನೆಯಲ್ಲಿ ಏನೇ ನೀವು ತೆಗೆದುಕೊಂಡು ಹೋಗ್ಬೇಕಾದ್ರೂ ನಿಮ್ಗೆ ಹಕ್ಕಿದ್ರು ತೆಗೆದುಕೊಂಡು ಹೋಗ್ಬೇಡಿ. ಎರಡನೇದಾಗಿ ಕದಿಬೇಡ್ರಿ. ಮೂರನೇದಾಗಿ ನಿಮ್ಮ ಬಾಸ್ಗೆ ನೀವು ತಿಳಿಸ್ರಿ, ಓಡಿ ಹೋಗಕ್ ಪ್ರಯತ್ನ ಮಾಡಬೇಡಿ, ಧೈರ್ಯವಾಗಿ ನಿಂತು ಮಾತನಾಡಿ ನೀವು ಹೋಗ್ರಿ. ಕರ್ತನ್ ಖಂಡಿತವಾಗಿ ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ಇವತ್ತು ಜಾಬ್ಗಳಲ್ಲಿ ದೇವರೇ, ಎಂಪ್ಲಾಯರ್ ಎಂಪ್ಲಾಯಿಗಳ ಮಧ್ಯದಲ್ಲಿ ಇವತ್ತು ನಾವು ಹಲವಾರು ರೀತಿಯ ಒಂದು ತಪ್ಪನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಯಾವ ರೀತಿ ನಾವು ನಡಿಬೇಕು ಕ್ರೈಸ್ತರಾಗಿ, ನಮ್ಗೆ ಎಲ್ಲೆಲ್ಲಿ ನೀ ಕೆಲಸಗಳನ್ನ ಕೊಟ್ಟಿದ್ದೀಯೋ ಅಲ್ಲಿ ಯಾವ ರೀತಿ ನಾವು ಈ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ನಡೆದುಕೊಳ್ಳಬೇಕು, ಆ ರಿಲೇಶನ್ಶಿಪ್ಗಳು ಬ್ರೇಕ್ ಆಗದಿರೋ ರೀತಿ ನಾವು ಯಾವ ರೀತಿ ನಡಿಬೇಕು ಎಂಬುದಾಗಿ ನಮಗೆ ತಿಳಿಸ್ತಾ ಇದೆಯಾ. ಎಷ್ಟೋ ಕ್ರೈಸ್ತರು ಇವತ್ತು ದೇವರೇ ಸ್ವಾಮಿ ಅಕ್ರೈಸ್ತವಾದಂಥ ಸ್ಥಳಗಳಲ್ಲಿ ಕೆಲಸ ಮಾಡಿ ದೇವರೇ ಸಾಕ್ಷಿಯನ್ನು ಕಳ್ಕೊಂಡಿದ್ದಾರೆ. ಆ ಒಳ್ಳೆ ಸಾಕ್ಷಿ ನಮ್ಮ ನಡತೆಯಿಂದ ನಾವು ತೋರಿಸುವ ಹಾಗೆ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಂಡ್ರೆ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you all. ಸ್ವರ್ಗದಾನಂದ ನಿಮ್ಮೆಲ್ಲರನ್ನೂ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.